ಕೂಡ ಏರ್ತಾನೆ ಇದೆ ಸಾವಿನ ಸಂಖ್ಯೆ. ತಮಿಳುನಾಡಿನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಕೂಡ ಏರಿಕೆ ಆಗ್ತಾನೆ ಇದೆ ಸಾವಿನ ಸಂಖ್ಯೆ. ಕಾಲ್ತುಳಿತದಲ್ಲಿ ಈವರೆಗೆ ಅರವತ್ತು ಜನರ ಮಾರಣ ಹೋಮ. ಎಸ್, ಕೇವಲ ಮೂವತ್ತೊಂಬತ್ತು ಜನರು ಸಾವನ್ನಪ್ಪಿದ್ರು, ಈಗ ಅರವತ್ತಕ್ಕೆ ಏರಿಕೆ ಆಗಿದೆಯಂತೆ ಸಾವಿನ ಸಂಖ್ಯೆ. ಹತ್ತು ಮಕ್ಕಳು, ಹದಿನೇಳು ಮಹಿಳೆಯರು, ಹನ್ನೆರಡು ಪುರುಷರು ಸಾವನ್ನಪ್ಪಿದ್ರೆ ಎಂಬತ್ತಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದೆ. ಅರವತ್ತು ಜನರ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಅಸ್ವಸ್ಥಗೊಂಡಂತಹ ನೂರ ಹದಿನೈದಕ್ಕೂ ಹೆಚ್ಚು ಜನರಿಗೆ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಕರೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗಿತ್ತು. ಕರೂರು ಮೆಡಿಕಲ್ ಕಾಲೇಜು ಆಸ್ಪತ್ರೆ, ಅಮರಾವತಿ ಆಸ್ಪತ್ರೆ, ಕರೂರು ಅಕ್ಷಯ ಆಸ್ಪತ್ರೆಯಲ್ಲಿ ಅಸ್ವಸ್ಥಗೊಂಡವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆಸ್ಪತ್ರೆ ಬೆಡ್ಗಳ ಮೇಲೆ ಗಾಯಾಳುಗಳ ಚೀರಾಟ ನಿಜಕ್ಕೂ ಕೂಡ ಮನಸ್ಸು ನೋವಾಗುತ್ತೆ ನೋಡ್ತಾ ಇದ್ರೆ. ತಮ್ಮವರನ್ನ ಕಳ್ಕೊಂಡಂತಹ ಕುಟುಂಬದವರು ಕೂಡ ಗೋಳಾಡ್ತಿದ್ದಾರೆ. ಯಾರಿಗ್ ತಾನೇ ನೋವಾಗೋದಿಲ್ಲ, ಹಿಂಗೋಗಿ ಹಿಂಗ್ ಬರ್ತೀವಿ ಅಂತ ಹೇಳೋದಂಥವ್ರು ಈಗ
ಕೆಲವೊಂದು ಬೇಕುಪ್ಪಗಳು ಕಮೆಂಟ್ ಮಾಡ್ತಿದ್ದಾವೆ. ಅವ್ರ ಯೋಗ್ಯತೆಗೆ ಏನಂತ ಹೇಳಿದ್ರೆ ಜನ ಏನ್ ಮಾಡೋಕಂತ ಕೇಳ್ತಾರೆ. ಜನ ಎಚ್ಚೆತ್ಕೊಳ್ಬೇಕ್ರಿ ನಿಮ್ ಯೋಗ್ಯತೆಗೆ. ನಿನ್ನಂತ ನಿನ್ನಂಥವರೇ ಹೋಗ್ಕೊಂಡು ಅಲ್ಲಿ ಹೋಗ್ಕೊಂಡು ಸಾಯೋದು ಕಾಲ್ ತುಳಿತದಲ್ಲಿ, ನಿನ್ನಂಥವರೇ ಪ್ರೇರಿತರಾಗೋದು, ಅಲ್ಲಿ ಹಿಂದ್ಗಡೆಯಿಂದ ದೂಕೋದು ಮಾಡೋದು. ಕೆಲವರಿಗೆಲ್ಲ ಅದೊಂದು ಚಟ ಇರುತ್ತೆ, ಅಂಥದ್ದು ನಿನ್ನಂಥವ್ರು ಮಾಡ್ತಾರೆ. ಕೆಲವ್ರು ಕಮೆಂಟ್ ಮಾಡ್ತಾರೆ ಬೇಕುಪ್ಪಗಳು, ಜನ ಏನ್ ಮಾಡ್ಬೇಕಂತ. ಜನರಿಗೆ ಬುದ್ಧಿ ಇಲ್ವಾ? ಅಷ್ಟು ಜನ ಸೇರ್ಬೇಕಾದ್ರೆ ತಾವ್ ಯಾಕಿರ್ಬೇಕಂತ ಗೊತ್ತಿಲ್ವಾ? ಹಾಗಾದ್ರೆ ಹಿಂದ್ಗಡೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಸೇರ್ಕೊಂಡಿರ್ತಾರೆ, ಆತ ಆರು ಗಂಟೆಗೆ ಬರ್ತಾನೆ, ಜನಸಂದಣಿ ಇಷ್ಟು ಇರುತ್ತೆ, ಕೆಲವರೆಲ್ಲ ಮಕ್ಕಳು ಮರಿನೆಲ್ಲ ಹಿಡ್ಕೊಂಡು ಬರ್ತಾರೆ. ಅಷ್ಟು ಜನ ಸೇರ್ತಾ ಇರುವಂತ ಸಂದರ್ಭದಲ್ಲಿ ಹೌದು ಅಭಿಮಾನ ಇರುತ್ತೆ, ಆದ್ರೆ ಜನ ಯಾವ ರೀತಿಯಾಗಿ ಎಚ್ಚೆತ್ಕೊಂಡು ಇರ್ಬೇಕಂತ ಆತನಿಗೆ ಗೊತ್ತಿರ್ಬೇಕಾಗತ್ತೆ. ಸುಖ ಸುಮ್ಮನೆ ಬಂದ್ಕೊಂಡು ಮೊನ್ನೆ ಆಯ್ತಲ್ಲ ಆರ್ ಸಿ ಬಿ, ಮನೆಯವ್ರಿಗೆ ಹೇಳ್ದೆ ಕೇಳದೆ ಬಂದ್ಕೊಂಡು ಪಾಪ ತಂದೆ ತಾಯಿ ಕಷ್ಟಪಟ್ಟು ಲೋನೋ ಗೇನೋ ಮಾಡಿ ಓದಿಸ್ತಿರ್ತಾರೆ, ಯಾರನ್ನೋ ನೋಡೋಕ್ ಬಂದಿಟ್ಕೊಂಡು ಮನೆಗೆ ಕೂಡ ಹೇಳಲಿಲ್ಲ ಅಂತೆ, ಮನೇಲಿ ಕೂಡ ಹೇಳ್ದೆ ಬಂದ್ಕೊಂಡು ಏನ್ ಮಾಡ್ತಾರಂತ ಹೇಳಿದ್ರೆ ಇದ್ರಲ್ಲಿ ಪಾಲ್ಗೊಳ್ತಾರೆ.
ಹ್ಮ್ ಹೌದು,
ಯಾರಿಗೂ ಕೂಡ ಪಾಲ್ಗೊಳ್ಬಾರ್ದು ಅಂತ ನಾವು ಹೇಳ್ತಾ ಇಲ್ಲ, ಜನರು ಸ್ವಲ್ಪ ಎಚ್ಚೆತ್ಕೊಳ್ಬೇಕು.
ಅದಕ್ಕೆ ಆದಂತ ಲಿಮಿಟ್ಸ್ ಇರುತ್ತೆ. ಹೌದು
ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ತಗೊಂಡ್ ಬಂದು ಇಲ್ಲಿ ಸೇರ್ತಾರೆ, ಇಂಥ ಒಂದು ಭಾಷಣ ಮಾಡ್ತಾರೆ, ಯಾರೋ ಬರ್ತಾರಂತ ಹೇಳ್ಕೊಂಡು. ನಾಳೆ ದುರಂತ ನಡೆದಂತ ಸಂದರ್ಭದಲ್ಲಿ ಹತ್ತು ಲಕ್ಷನೋ ಒಂದ್ ಲಕ್ಷನೋ ಎರಡ್ ಲಕ್ಷ ಸಿಗುತ್ತೆ, ಮನೆ ಮಠ ಅದರಲ್ಲಿ ಉದ್ಧಾರ ಆಗಲ್ಲ.
ಹ್ಮ್
ಹತ್ತು ಲಕ್ಷ ಅಲ್ಲ, ಅವನು ಜೀವಂತ ಇದ್ರೆ ಕೋಟಿಗಟ್ಲಿ ದುಡಿತಾನೆ. ಅವ್ರ ಸಂಸಾರ ನೋಡೋಕ್ ಇದೇ ರಾಜಕಾರಣಿಗಳು ಬರಲ್ಲ. ಏನೋ ತಿಂಗಳಿಗೊಂದು ಅಕ್ಕಿ ಕೊಡ್ತಾರೆ ಇರ್ಬೋದು, ಮತ್ತೆ ಯಾವ್ದಾದ್ರು ಒಂದು ಆ ಇದು ಅಂತೆಲ್ಲ ಹೇಳ್ಕೊಂಡು ಎರಡ್ ಸಾವಿರ ಮೂರ್ ಸಾವಿರ ಕೊಡ್ತಾರೆ.
ಹೌದು
ನಾಳೆ ಜೀವನ ಪರ್ಯಂತ ನೋಡೋಕ್ ಯಾರೋ ಬರಲ್ಲ. ಅವ್ರ ತಂದೆ ತಾಯಿ ಇರ್ಬೋದು ಅಥವಾ ಮಕ್ಕಳು ನೋಡ್ಕೊಳ್ಳೋ ಹೋಗುವಂತ ಜವಾಬ್ದಾರಿ ಇರುತ್ತೆ. ಈ ರೀತಿಯಾಗಿ ದುರಂತ ಸಾವನ್ನಪ್ಪಿದ್ರೆ ಏನ್ ಕತೆ ಹಾಗಾದ್ರೆ? ಏನೋ ವಯಸ್ಸಾಗಿ ವಯೋವೃದ್ಧರು ಅಥವಾ ಏನೋ ಕಾಯಿಲೆ ಬಂದು ಸಾವನ್ನಪ್ಪುದು ಬೇರೆ ವಿಚಾರ, ಆದ್ರೆ ಎಲ್ಲವೂ ಕರೆಕ್ಟ್ ಇದ್ದು ಈ ರೀ ಈ ರೀತಿಯಾಗಿ ಕಾಲ್ತುಳಿತದಲ್ಲಿ ಸಾವನ್ನಪ್ತಾರಂತ ಹೇಳಿದ್ರೆ ಅಲ್ಲಿನ ನಿಮ್ಮ ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತ ನಮಗ್ ಕಣ್ಣಿಗೆ ಕಾಣಿಸುತ್ತೆ ಇದೆಲ್ಲ. ಒಂದು, ಆತ ಪರ್ಮಿಷನ್ ತಗೊಂಡು ಹತ್ತು ಸಾವಿರ ಜನರಿಗಂತೆ ಲಕ್ಷಗಟ್ಲಿ ಜನ ಸೇರ್ತಾರೆ, ಗೊತ್ತಿದೆ ಇದು ಲಕ್ಷಗಟ್ಲಿ ಜನ ಸೇರ್ತಾರಂತ ಆಲ್ರೆಡಿ ಗೊತ್ತಿರುವಂತ ವಿಚಾರ. ಏನೇನು ಫಸ್ಟ್ ಪ್ರೋಗ್ರಾಮ್ ಮಾಡ್ತಾ ಇರೋದಾ? ಹಿಂಗಿನ ಪ್ರೋಗ್ರಾಮ್ ಎಲ್ಲ ತುಂಬಾ ಆಗ್ಬಿಟ್ಟಿದೆ. ಎಲೆಕ್ಷನ್ ಬಂತಂತ ಸಂದರ್ಭದಲ್ಲಿ ಈ ತರ ಪ್ರೋಗ್ರಾಮು ಅಥವಾ ಈ ತರ ಬೇರೆ ಈಗ ಈಗ ವಿಜಯ್ನೇ ಬಂದು ಈ ತರ ಒಂದು ಪ್ರೋಗ್ರಾಮ್ ಮಾಡಿದ್ರು. ಆದ್ರೆ ಈ ಹಿಂದೆ ಬೇರೆ ಬೇರೆ ರಾಜಕೀಯ ನಾಯಕರಿಗೆ ಕ್ಯಾಂಪೇನ್ ಬರ್ತಾ ಇಲ್ವಾ? ಆ ಸಂದರ್ಭದಲ್ಲಿ ಸಿನಿಮಾ ನಟರು ಬರ್ತಾರಂತ ತಕ್ಷಣ ಎಷ್ಟು ಜನ ಸೇರ್ತಾರಂತ ಹೇಳ್ಕೊಂಡು ಪೊಲೀಸವ್ರಿಗೆ ಗೊತ್ತಿಲ್ವಾ?
ಗೊತ್ತಿರುತ್ತೆ.
ಗುಪ್ತಚರ ಇಲಾಖೆಯವ್ರಿಗೆ ಗೊತ್ತಿಲ್ವಾ? ಏನ್ ಮಣ್ಣು ಮಣ್ಣು ತಿಂತಾ ಇರ್ತಾರ ಅವರು? ಮಣ್ಣು ತಿನ್ನೋಕ್ ಹೋಗ್ತಾರ ಹಾಗಾದ್ರೆ?
ಹೌದು, ಇಲ್ಲ
ಏನ್ ಮಾಡ್ತಾರೆ ಹಾಗಾದ್ರೆ? ತಮ್ಮ ರಾಜ್ಯದಲ್ಲಿ ಏನಾಗ್ತಿದೆ, ಯಾರು ಬಂದ್ರೆ ಜನ ಸೇರ್ತಾರ ಅಂತ ಗೊತ್ತಿಲ್ವಾ ಹಾಗಾದ್ರೆ?
ಇಲ್ಲ ಎಲ್ಲ ಗೊತ್ತಿದೆ. ಆದ್ರೂ ಕೂಡ ಇಲ್ಲಿ ನೆಗ್ಲಿಜೆನ್ಸಿ ಎದ್ದು ಕಾಣ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ತಮ್ಮ ಮನೆಯ ಮಕ್ಕಳನ್ನ, ಗಂಡನನ್ನ, ಹೆಂಡತಿಯನ್ನ, ಅಕ್ಕ ತಂಗಿಯರನ್ನ ಕಳ್ಕೊಂಡಂತಹ ಕುಟುಂಬಸ್ಥರು ಈಗಾಗಲೇ ಒಂದು ಕಡೆ ಹೆಂಗೆ ಅಂತಂದ್ರೆ ಅವರ ಆ ಕಿರುಚಾಟ, ಅರಚಾಟ, ಅಳಲು ಮುಗಿಲು ಮುಟ್ತಾ ಇದೆ. ಕಳ್ಕೊಂಡವರನ್ನ ನೋಡಿ ಅರಚಾಡ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ. ಅದನ್ನ ನೋಡೋದಕ್ಕೆ ಬಹಳ ಅಂದ್ರೆ ಬಹಳ ನೋವಾಗುತ್ತೆ ನೋಡಿ. ಈ ಸಂದರ್ಭದಲ್ಲಿ ನಟ ವಿಜಯ್ ಅವರು, ಅವರ ಅಭಿಮಾನಿಗಳು ಅಥವಾ ಕಾರ್ಯಕರ್ತರು ಯಾರೇ ಆಗಿರಬಹುದು, ಅವರ ರ್ಯಾಲಿಯಲ್ಲಿ ಈ ರೀತಿ ಪ್ರಾಣವನ್ನ ಚೆಲ್ಲಿದ್ದಾರೆ ಅಂತಂದ್ರೆ ಅವರು ಅಟ್ಲೀಸ್ಟ್ ವಿಸಿಟ್ ಮಾಡಬೇಕಿತ್ತು, ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳುವಂತಹ ಕೆಲಸ ಮಾಡ್ಬೇಕಾಗಿತ್ತು.
ಇನ್ನೊಂದು ಕೂಡ ಅಪ್ಡೇಟ್ ಕೂಡ ಲಭ್ಯವಾಗ್ತಾ ಇದೆ. ಇದೇ ಸಂಬಂಧ ತಡರಾತ್ರಿ ಕರೂರು ಆಸ್ಪತ್ರೆಗೆ ಸಿಎಂ ಸ್ಟಾಲಿನ್ ದೌಡಾಯಿಸಿದ್ರಂತೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಸಿಎಂ. ಮೂವತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಐವತ್ತೊಂದು ಜನರ ಸ್ಥಿತಿ ಗಂಭೀರ ಆಗಿದೆ. ಸಾವಿರಕ್ಕೂ ಅಧಿಕ ಜನ ಅಲ್ಲಿ ಅಸ್ವಸ್ಥಗೊಂಡಿದ್ದಾರೆ. ಗಂಭೀರತೆ ಪಡ್ಕೊಂಡವರು ಐವತ್ತೊಂದು ಜನ. ಸಾವಿನ ಸಂಖ್ಯೆ ಏರಲೂಬಹುದು. ಅವರ ಪರಿಸ್ಥಿತಿ ಯಾವ ರೀತಿಯಾಗಿದೆಯೋ ಗೊತ್ತಿಲ್ಲ. ಕಾಲ್ತುಳಿತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದೇನೆ. ನಿವೃತ್ತ ಜಡ್ಜ್ ನೇತೃತ್ವದಲ್ಲಿ ಈ ತನಿಖೆ ನಡೆಯಲಿದೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ. ಹಾಗೆ ಇನ್ನೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಕಾಲ್ತುಳಿತದಲ್ಲಿ ಮೃತಪಟ್ಟವರಿಗೆ ಪರಿಹಾರ ಘೋಷಣೆ ಮಾಡಿದ್ದಾರೆ.
ಆಗಿದೆ, ಹೌದು.
ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿದ್ದಾರಂತೆ. ಈ ಹತ್ತು ಲಕ್ಷ ರೂಪಾಯಿ ತಗೊಂಡು ಅದೇನ್ ಸಂಸಾರ ಗೊತ್ತಿಲ್ಲ.
ಹ್ಮ್ ಏನ್ ಮಾಡಕ್ಕಾಗಲ್ಲ.
ಸೊ ಇನ್ನೊಂದ್ ಕಡೆ ಗಾಯಾಳುಗಳಿಗೆ ತಲಾ ಒಂದು ಲಕ್ಷವನ್ನ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ.
ಒಂದು ಲಕ್ಷ.
ನಾರ್ಮಲ್ ಅಲ್ಲಿ ಸತ್ ಕೂಡಲೇ ರಾಜಕೀಯ ನಾಯಕರು ಮಾಡ್ತಾರೆ, ಏನ್ ಅವ್ರ ಮನೆಯಿಂದ ಮಾಡೋದಿಲ್ಲ, ಎಲ್ಲ ಟ್ಯಾಕ್ಸ್ ದುಡ್ಡು ಗೌರ್ಮೆಂಟ್ ಕಟ್ತಾರಲ್ಲ ಅದೇ ದುಡ್ಡಲ್ಲಿ ಮಾಡೋದು.
ಹ್ಮ್
ಏನು ಅವ್ರು ಕೊಟ್ಟಂದ ತಕ್ಷಣ ಇವ್ರು ಯಾವ್ದೋ ಪಕ್ಷದಿಂದ ಕೊಟ್ರು ನಮ್ಗೆ, ಓ ಕೊಡ್ತು ಅದೆಲ್ಲ ಅಲ್ಲ, ನಿಮ್ಮ ತೆರಿಗೆ ದುಡ್ಡೇ ಅಲ್ಲಿ ಸೇರಿದ್ರಲ್ಲ, ತೆರಿಗೆ ದುಡ್ಡೇ ಕೊಡ್ತಾರೆ ನಿಮ್ಗೆ, ನಿಮ್ಮ ಹಣ ನಿಮ್ಗೆ ಸಿಗತ್ತೆ, ಕೆರೆಗೆ ಚೆಲ್ಲಿ ಅಷ್ಟೇ.
ಹ್ಮ್ ಹೌದು. ಅದೇ ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅನ್ನೋ ತರ ಅಷ್ಟೆ.
ಈಗ ಆ ಸಂದರ್ಭವನ್ನು ಕೂಡ ನೀವು ನೋಡ್ತಾ ಇರ್ಬೋದು.
ಹ್ಮ್
ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ಸ್ಪಾಟ್ ಅನ್ನ ವೀಕ್ಷಣೆ ಮಾಡಿದ್ರು, ಪರಿಶೀಲನೆ ನಡೆಸಿದ್ರಂತೆ.
ಮುಖ್ಯಮಂತ್ರಿ.
ಜೊತೆಗೆ ಎ ಡಿ ಜಿ ಪಿ ಕೂಡ ಆ ಸ್ಪಾಟಿಗೆ ಬಂದಿದ್ರು. ಜೊತೆಗೆ ಹಾಸ್ಪಿಟ್ಲಿಗೆ ಬಂದು ಕೂಡ ಅವರ ಆರೋಗ್ಯವನ್ನ ವಿಚಾರಣೆ ನಡೆಸ್ತಾ ಇರುವಂತ ಸಂದರ್ಭ. ಸೊ ಜನರು ಕೂಡ ನೋಡ್ಕೊಳ್ಬೇಕಾಗತ್ತೆ. ಇಂಥ ಘಟನೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಮತ್ತಾರೋ ಇನ್ನವ್ರು ಯಾರೋ ಬರ್ತಾರೆ, ಮತ್ತೆ ಹೋಗಿ ಓ ಗುಂಪು ಗುಂಪಾಗಿ ಹೋಗಿ ಸೇರ್ಕೊಳ್ಳಿ, ನೂಕು ನುಗ್ಗಲು.
ಹ್ಮ್
ಹನ್ನೆರಡು ಗಂಟೆ ಬರ್ತಾರಂತ ಹೇಳ್ಕೊಂಡು ಸಂಜೆ ಏಳು ಗಂಟೆ ಬರ್ತಾರೆ.
ಹ್ಮ್
ಅಲ್ಲಿ ತನಕ ಊಟ ನೀರಿನ ವ್ಯವಸ್ಥೆ ಏನೂ ಇರೋದಿಲ್ಲ.
ಹ್ಮ್
ಅದನ್ನ ಏನು ಕೊಡ್ಬೇಕಲ್ವಾ? ಅಲ್ಲೆಲ್ಲ ನೀರು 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 ಅಂತ ಕೂಗ್ತಿದ್ರು. ಆ ಸಂದರ್ಭದಲ್ಲಿ ವಿಜಯ್ ಆ ವ್ಯಾನ್ ಇದೆ ಅಲ್ವಾ, ಭಾಷಣ ಮಾಡ್ತಾ ಇರುವಂತ ವ್ಯಾನು, ಅಲ್ಲಿರುವಂತ ನೀರ್ನೆಲ್ಲ ತಗೊಂಡು ಎಸ್ದು ಬಿಟ್ಟಿದ್ದಾರೆ.
ಹ್ಮ್ ಆಯ್.
ಎಲ್ಲಿ ಕುಡಿಯೋಕಾಗತ್ತೆ? ಆ ನೋಡ್ಬೇಕು. ಆ ದುರಂತ ಆಗ್ತಾ ಇರುವಂತ ಸಂದರ್ಭದಲ್ಲಿ ಕಾಲ್ ತುಳಿತ ಹೆಂಗಿರುತ್ತಂತ ಹೇಳಿದ್ರೆ ಹಿಂದಿಂದ ಬಂದ್ ಜನ ದೂಡ್ತಾರೆ, ಮುಂದ್ಗಡೆಯಿಂದ ಹೋಗೋಕ್ಕಾಗಲ್ಲ, ಮಿಡ್ಲಲ್ಲಿ ಸಿಕ್ಕದವರು ಅಪ್ಪಚ್ಚಿ ಆಗ್ಬಿಡ್ತಾರೆ.
ಅಲ್ಲ ಅವರು ಹೌದು, ಎಸ್ನ ಗಮನಿಸಲೇಬೇಕಾಗುತ್ತೆ ನೋಡಿ.
ಅದೇ ಆಗಿದ್ದು.
ತಮಿಳುನಾಡು ವಿಷಯ ಈಗಾಗಲೇ ಗಂಭೀರವಾಗಿ ಪರಿಗಣಿಸ್ಬಿಟ್ಟಿದೆ ಕೇಂದ್ರ ಸರ್ಕಾರ. ಅದರಲ್ಲೂ ಮುಖ್ಯವಾಗಿ ಅಮಿತ್ ಶಾ ಅವರು ಫೋನ್ ಕರೆ ಮಾಡುವುದರ ಮುಖಾಂತರ.